ರಾಮ್, ರಾಮ್.
ಹಾಂ ಹಾಂ ಹೇಳಕ್ಕ. ಅಕ್ಕ ಕರೆದ್ಯಾ?
ಯಾಕೆ ನನಗೆ ಇವ್ರು ನೋಡಿದ ತಕ್ಷಣ ಒಂಥರ ಅನಿಸ್ತಾ ಇದೆ? ಏನೋ ಲವ್ವ? ಹ್ಞೂ.
ಏ ಹಾಗೇನಿಲ್ಲಕ್ಕ, ನೀನು ಹಾಗೆಲ್ಲ ತಿಳ್ಕೊಳಕ್ಕೆ ಹೋಗ್ಬೇಡಪ್ಪ, ಹಾಗೇನಿಲ್ಲ. ಅವ್ರು ನೋಡ್ನಲ್ಲ, ತುಂಬ ಸುಂದರವಾಗಿದ್ದಾರೆ, ನೋಡಬೇಕು ಅನ್ನಿಸ್ತು, ನೋಡ್ತಾ ಇದ್ದೀನಿ. ಲವ್ ಪವು ಏನೂ ಇಲ್ಲ, ಇದರಲ್ಲಿ ಏನಿದೆ ಲವ್ ಮಾಡೋಕ್ಕೆ? ಹ್ಞೂ, ಅತ್ತೆ ಮಗಳು ನೋಡ್ತಾ ಇದ್ದೀನಿ, ನೋಡೋದ್ರಲ್ಲಿ ತಪ್ಪಿದ್ಯಾ ಅಕ್ಕ?
ಏನೂ ತಪ್ಪಿಲ್ಲ. ನಾ ಕರೆ ಹೇಳ, ಅವರಿಬ್ಬರಿಗಿಂತನೂ ನಿನಗೆ ಕರೆಕ್ಟ್ ಜೋಡಿ ಆಗಿದ್ದಾಳು ಇವಳೆ. ಯಾಕೆ ಗೊತ್ತಾ? ಅವಳು ನಿನಗೆ ದೊಡ್ಡೋಳಾಗ್ತಾಳೆ ಖುಷಿ, ಪ್ರೀತಿ ನಿನಗಿಂತ ಚಿಕ್ಕವಳಾಗ್ತಾಳೆ. ಆದರೆ ಇವಳು ನಿನಗೆ ಕರೆಕ್ಟಾಗಿರೋ ಜೋಡಿ.
ಅದೇಗಕ್ಕ, ಪ್ರೀತಿನೇ ಫಸ್ಟ್ ಹುಟ್ಟಿದ್ದು, ಇವಳು ಅವಳು ಒಂದೇ ವಾರ್ಗಿ ಅಲ್ವಾ?
ಒಂದೇ ವಾರ್ಗಿನೇ, ಆದರೂ ಏನೂ ಫರಕಿಲ್ಲ. ಆದರೆ ಇವಳು ಅವಳದು ಹುಡುಗ ಬುದ್ಧಿ ಒಂಥರ ಗಂಡು ಬೀರಿ ಇದ್ದಂಗೆ ಇದ್ದಾಳೆ. ನನಗಕ್ಕೆ ಇಷ್ಟ ಆಗಲಿಲ್ಲಪ್ಪ. ನಮ್ಮ ಮನೆಗೆ ನಮ್ಮ ಅಮ್ಮನಿಗಂತೂ ಅವಳು ಸೊಸೆ ಆಗೋಕ್ಕೆ ಸೂಟು ಇಲ್ಲ, ಲಾಯಕ್ಕೂ ಇಲ್ಲ. ಇವಳು ನೋಡು, ನೋಡಿದ ತಕ್ಷಣನೇ ಮುಗ್ದೆಗತ್ತೆ ಅನ್ನಿಸ್ತಾಳೆ. ಇರಲಿ ಇರಲಿ, ಕಾಳು ಹಾಕ್ತೀರ ಹಾಕು ರಾಮ, ಅವಳು ಇನ್ನೂ ಒಂದು ವಾರ ಇಲ್ಲೇ ಇರ್ತಾಳೆ.
ಇನ್ನೂ ಒಂದು ವಾರ ಇಲ್ಲೇನಾ? ಯಾಕೋ ಇವಳು ನೋಡ್ತಾ ಇದ್ರೆ ನನಗೇನೋ ಅನಿಸ್ತಾ ಇದೆಯಲ್ಲ, ಏನು ಅಂತಲೂ ಹೇಳೋಕ್ಕಾಗ್ತಾ ಇಲ್ಲಪ್ಪ. ಏನೋ ಏನೋ ಏನು, ಇನ್ನೂ ಒಂದು ವಾರ ಇಲ್ಲೇ ಇರ್ತಾರ?
ಹ್ಞೂ, ಇನ್ನೂ ಒಂದು ವಾರ ಇಲ್ಲೇ ಇರ್ತಾಳೆ. ಕಾಳು ಹಾಕೋಗಿದ್ರೆ ಕ್ಯಾಚ್ ಹಾಕು. ಹ್ಞೂ.
ಛೀ ಹೋಗುವಕ್ಕ.
ಪೂಜಾ ಅವರೇ? ಹ್ಞೂ, ಪೂಜಾ ಅವರೇ ಇವರೇ ಅನ್ನೋದು ಬಿಟ್ಟು ಜಸ್ಟ್ ಪೂಜಾ ಅಂತ ಕರಿ ಸಾಕು ನಂದಿನಿ. ನನಗೆ ರೀಗಿ ಹಚ್ಚೋರೆಲ್ಲ ಇಷ್ಟ ಆಗಲ್ಲ. ನನಗೆ ಅಷ್ಟೊಂದೆಲ್ಲ ಬಿಲ್ಡಪ್ ಬೇಡ, ಸರಿನಾ? ಇಲ್ಲ, ನನಗೇನು ಗೊತ್ತಾ, ಎಲ್ಲರನ್ನೂ ರೀ ಹಚ್ಚಿ ಕರ್ದೇನೆ ಅಭ್ಯಾಸ. ಅಮ್ಮ ಹೇಳ್ಕೊಟ್ಬಿಟ್ಟಿದ್ದಾರೆ, ಯಾರು ನಿಂಗೆ ಗೊತ್ತಿಲ್ದವ್ರನ್ನ, ನಿಂಗೆ ಪರಿಚಯ ಇಲ್ದವ್ರನ್ನ ಎಲ್ಲರಿಗೂ ಮರ್ಯಾದೆಯಿಂದ ರೀ ರೀ ಅಂತ ಕರಿ ಅಂತ. ನನಗೆ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ನೀವು ಎಷ್ಟೇ ಅದನ್ನು ತಿದ್ಕೊಳ್ಳಿ ಅಂದರೆ ನಂಗೆ ಬರೋದೇ ಇಲ್ಲ. ನನಗೆ ಎಲ್ಲಕ್ಕೂ ಅದಕ್ಕೆ ರೀ ಇವರೇ ಅವರು ಅಂತ ಹಚ್ಚಿ ಮಾತಾಡಿದಾಗಲೇ ಒಂಥರ ಸಮಾಧಾನ. ಪರವಾಗಿಲ್ಲ, ಫ್ರೀಯಾಗಿ ಫ್ರೆಂಡ್ಲಿ ಆಗಿರು. ನಿನಗಿಂತ ದೊಡ್ಡೋಳಾಗಿರ್ಬೋದು, ಆದ್ರೂ ನನ್ನ ಜೊತೆ ಫ್ರೆಂಡ್ಲಿ ಆಗಿರು, ಸರಿನಾ? ಸರಿ. ಮತ್ತೆ ರಾಮ್ ಅವರೇ?
ಹ್ಞೂ, ನೀವೇ ಹೇಳಬೇಕು.
ಏನಿಲ್ಲಪ್ಪ. ಅಲ್ಲ, ನೀವು ಬಂದ್ರಲ್ಲ ಇಲ್ಲಿ, ಅದಕ್ಕೆ ಕೇಳಿದ್ದು.
ನಾನಾ ನನ್ನ ರೂಮಲ್ಲಿ ಫೋನ್ ಇಟ್ಟಿದ್ದೆ, ತೊಗೊಳಕ್ಕೆ ಬಂದೆ.
ಓ ಹೌದಾ? ಇದು ನಿಮ್ಮ ರೂಮಾ?
ಹ್ಞೂ, ನಮ್ಮ ರೂಮಲ್ಲೇ ಹೋಗಿದ್ರಾ?
ಹ್ಞೂ ಹ್ಞೂ, ಬೇಜಾರಿಲ್ಲ ತಾನೆ?
ಮನೆ ಅಂದಮೇಲೆ ಎಲ್ಲ ಒಂದೇ ಅಲ್ಲ, ನಮ್ಮದು ನಿಮ್ಮದು ಅನ್ನೋದಕ್ಕೇನಿದೆ, ಎಲ್ಲ ಒಂದೇ.
ನಂದಿನಿ, ನಂದಿನಿ. ಹಾಂ ಅಮ್ಮ, ಬಾರಮ್ಮ ಇಲ್ಲಿ. ಹಾಂ ಬಂದೆ ಅಮ್ಮ. ಪೂಜಾ ಅವರೇ, ಅಮ್ಮ ಕರಿತಾ ಇದ್ದಾರೆ, ನಾನು ಸ್ವಲ್ಪ ಹೋಗಿ ಬರ್ತೀನಿ. ಹ್ಞೂ ಸರಿ.
<laughs>
ಸ್ವಲ್ಪ ಸೈಡ್ ಸರಿತೀರಾ?
ಹ್ಞೂ ಬನ್ನಿ.
ಹ್ಞೂ ಹ್ಞೂ, ಕುಚ್ ಕುಚ್ ಹೋ ರಹಾ ಹೈ.
ಕುಚ್ ಭಿ ನೈ ಕ್ಯಾ ಭಿ ನೈ, ಸಬ್ ಕುಚ್ ಖಾಲಿ ಹೈ ಮೇರಾ ದಿಲ್.
ಹೇ ದಿಲ್ ಚುರಾ ಕೆ ಲೇ ಗಯಾ.
ಚುರಾನೆ ವಾಲಾ. ಅಕ್ಕ, ನೀನು ತಮಾಷೆ ಮಾಡಿ ಸಾಕು. ಈ ರೀತಿ ಅದಕ್ಕೆ ಅತ್ತೆ ಮಕ್ಕಳು ಬಂದಾಗ ನಾನು ಮನೇಲಿ ಇರಲ್ಲ, ನಾನು ನಾಳೆಯಿಂದ ಆಫೀಸ್ಗೆ ಹೋಗ್ಬಿಡ್ತೀನಿ.
ಹೋಗು ಹೋಗು, ಬೇಗ ಹೋಗು, ಸರಿನಾ? ನಾಳೆ ಬೆಳಗ್ಗೆ 7 ಗಂಟೆಗೆ ಹೋಗಪ್ಪ, ನಾನು ಬೇಡ ಅನ್ನಲ್ಲ.
7ಕ್ಕೆ ಇವತ್ತು ರಾತ್ರಿನೇ ಹೋಗಿ ಕೂತ್ಬಿಡ್ತೀನಿ ಬಿಡು.
ನಂದಿನಿ, ನಂದಿನಿ. ಎಲ್ಲರೂ ಹೋದ ನಂತರ ನನಗೆ ತುಂಬ ಸುಸ್ತಾಗಿರುತ್ತಾ, ಹಾಗಾಗಿ ನಾನು ಮಲ್ಕೋಬೇಕು ಸ್ವಲ್ಪ. ಅಯ್ಯೋ, ಅಡುಗೆ ಏನು ಮಾಡೋದು ಅಂತಂದ್ರೆ ನಂದಿನಿ ಬಂದು ಅತ್ತೆ ನಾನು ಮಾಡ್ತೀನಿ ಅಂತಾಳೆ. ಹಂಗೆ ಖುಷಿ ಮತ್ತು ಆಮೇಲೆ ಪ್ರೀತಿ ಇಬ್ಬರು ಟಿವಿ ನೋಡ್ತಾ ಕುಂತಿರ್ತಾರೆ. ಆದರೆ ನಂದಿನಿ ಮಾತ್ರ ಎಲ್ಲ ಅಡುಗೆ ಮಾಡಿರ್ತಾಳೆ. ಬನ್ನಿ ನೋಡೋಣ. ನಂದಿನಿ ಪುಟ್ಟ. ಹಾಂ ಅತ್ತೆ.
ಏನು ಮಾಡತ್ತೇವ? ಏನೇನು ಅಡುಗೆ ಮಾಡಿದೆ? ಅಲ್ಲ, ಏನೇನು ಮಾಡಿದೆ ನೀನು? ಏನಿದು ಕೈಯಲ್ಲಿ ಗುಂಡೆ? ಇದು ಸಾಂಬಾರತ್ತೆ, ಸಾಂಬಾರು ಮಾಡಿದೆ, ತಣ್ಣಗಾಗಕ್ಕೆ ಇಟ್ಟಿದ್ದೆ, ತಣ್ಣಗಾಗಿದೆ, ಅದನ್ನು ಮೇಲೆ ಇಡ್ತಾ ಇದ್ದೀನಿ. ಕೈಯಲ್ಲೆಲ್ಲ ಮುಟ್ಟಕ್ಕಾಗಲ್ಲ, ಬಿಸಿ ಅಲ್ವಾ, ಅದಕ್ಕೆ ಅನ್ನ ಇದು ಮಾಡಿದ್ದೀನಿ ಅತ್ತೆ, ಪಲಾವ್ ಮಾಡಿದ್ದೀನಿ, ವೆಜಿಟೇಬಲ್ ಎಲ್ಲ ಹಾಕಿ ಸ್ವೀಟ್ ಇರಲಿ ಅಂತ ಕೇಸರಿ ಬಾತ್ ಮಾಡಿದ್ದೀನಿ. ನಡೀತಲ್ಲ ಅತ್ತೆ? ನನಗೂ ಅಲ್ಲಿ ಇಲ್ಲಿ ಏನೂ ಸಿಗಲಿಲ್ಲ, ಹಾಗೆ ಹಿಂಗೆ ಹುಡ್ಕಾಡಿ ಅದು ಅಂಕಲು ಸ್ವಲ್ಪ ಹೇಳಿದ್ರ ಮಾಮಾರು, ಅದಕ್ಕೆ ಅವರು ಇಲ್ಲ ಐತೆ ನೋಡಮ್ಮ ಅಂತ ಹೇಳಿದ್ರು. ಯಾಕೆ ಇವತ್ತು ಅಡುಗೆ ಕೆಲಸದವ್ಳು ಬಂದಿಲ್ವಾ ಅತ್ತೆ? ಇಲ್ಲಮ್ಮ, ಅಡುಗೆಗೆ ನಾ ಕೆಲ್ಸಕ್ಕೆ ಹಚ್ಚಿಲ್ಲ, ಬಾಂಡೆ ಒಗ್ಯಾನ ಅಷ್ಟು ಮಾಡ್ತಾರ, ಪರಿಚಯ ಎಷ್ಟು ವರ್ಷಕ್ಕಾರ. ಅಡ್ಗೆಗೆ ಮಾತ್ರ ನಾ ಕೆಲ್ಸಕ್ಕೆ ಹಚ್ಚಿಲ್ಲವ. ಕೆಲಸದವ್ರು ಹೆಂಗೆ ಅಡುಗೆ ಮಾಡ್ತಾರ, ಹಾಂ, ಸ್ವಚ್ಛ ಮಾಡಂಗಿಲ್ಲ ಏನಿಲ್ಲ. ಹಂಗಾಗಿ ನಾ ಅಡ್ಗೆಗೆ ಮಾತ್ರ ಹಚ್ಚೋದಿಲ್ಲ ನೋಡವ. ನನಗೇನು ಅರದ್ದೈತನ, ಮೊದಲೆಲ್ಲ ನಾನು ಒಲಿ ಮುಂದೆ ಎಲ್ಲ ಮಾಡಿದ್ದೇನೆ. ಏನೋ ಈಗ ನನ್ನ ಮಗ ದುಡಿಯತನ ಮಾಡತಾನ ಅನ್ನೋ ಕಾರಣಕ್ಕೆ ಸ್ವಲ್ಪ ಏನೋ ಬಾಂಡೆ ಒಗ್ಯಾನ, ನನಗೂ ಈಗ ವಯಸ್ಸಾತಲ್ಲ, ಕಾಲ ಕೈಯೆಲ್ಲ ಹಿಡ್ಕೊಂಡವ. ಹಿಂಗಾಗಿ ಮಕ್ಕಳಿಗೆಲ್ಲ ಹಚ್ಚೋಣ ಅಂತೇಳಿ ಬಾಂಡೆ ಒಗ್ಯಾನ, ಮನೆ ದೊಡ್ಡದು ಭಾಳ ಆಕತ್ಲ, ಕಸ ಪರ್ಸಿ ಅಷ್ಟು ಮಾಡಿ ಹೊಕ್ಕಾರ. ಅದನ್ನ ಬಿಟ್ರೆ ಬೇರೆ ಏನಿಲ್ಲವ. ಸಂಜೆ ಮುನ್ಸದಕ್ಕೆ ನಾನಾ ಬಾಂಡೆ ತಿಕ್ಕೊಂಡ್ಬಿಡ್ತೇನೆ, ಇಲ್ಲೇ ಸಿಂಕ್ನಾಗ ನಿಂತ್ಕೊಂಡು ಬಾಂಡೆ ತಿಕ್ಕೊಂಡ್ಬಿಡ್ತೇನೆ. ಅಲ್ಲ, ಇಷ್ಟೆಲ್ಲ ಅಡ್ಗೆ ನೀವು ಒಬ್ಬಕ್ಕೆ ಮಾಡಿದ್ಯಾ? ಯಾರನ್ನಾದ್ರೂ ಕರಿಬೇಕಲ್ಲ, ಪೂಜಾನದು ಯಾರನ್ನಾರು ಕರಿಬೇಕಲ್ಲವ? ಅಲ್ಲ, ನೀನು ಒಬ್ಬಕ್ಕೆ ಮಾಡಿದ್ಯಾ? ಸರಿ ಅತ್ತೆ, ನಿಂದಿರಿ, ಇದನ್ನ ಇಡ್ತೀನಿ. ಅತ್ತೆ, ನಿಮ್ಮ ಅಡುಗೆ ಮನೆ ಭಾಳ ಸೂಪರಾಗಿದೆ, ನನಗಂತೂ ಬಹಳ ಇಷ್ಟ ಆಯಿತು ಅತ್ತೆ. ಅತ್ತೆ, ಸಾಂಬಾರಿಗೆ ನಾನು ಎಲ್ಲ ತರಕಾರಿಗಳು ಹಾಕಿ ಸಾಂಬಾರು ಮಾಡಿದ್ದೀನಿ, ನಿಮ್ಗೆ ಹೇಗೆ ಅನಿಸುತ್ತೆ ನೋಡಿ, ಟೇಸ್ಟ್ ನೋಡಿ ಅತ್ತೆ. ಕೇಸರಿ ಬಾತು ಮಸ್ತಾಗಿದೆ, ತುಪ್ಪ ಅದು ಜಾಸ್ತಿ ಹಾಕಿದ್ದೀನಿ, ಬೈಕೋಬೇಡಿ, ನನಗೆಲ್ಲ ತುಪ್ಪ ಅದು ಇದು ಜಾಸ್ತಿ ಹಾಕಿದ್ರೇ ಚೆನ್ನಾಗಿರೋದು. ಯವ್ವ, ನೀ ಹೆಂಗೆ ಮಾಡಿರೋ ಸಾಕವ್ವ, ಎಲ್ಲರಿಗೂ ಆಗುವಂಗೆ ಮಾಡಿದ್ದಿಲ್ಲ, ಅಷ್ಟು ಸಾಕು ನನಗೆ. ಖುಷಿ ಭಾಳ ಆತವ, ಭಾಳ ತಿಳುವಳಿಕೆ ಐತೆ ನೋಡು. ಅದಕ್ಕೆ ಅನ್ನೋದು ನಮ್ಮ ಭಾಗ್ಯನ ಮಗಳು ಅಂದ್ರೆ ಭಾಗ್ಯನ ಮಗಳು. ನಂದಿನಿ, ನೀನು ಒಳ್ಳೆ ಬುದ್ಧಿ ಐತೆ ನೋಡು, ನಾಳೆ ಕೊಟ್ಟ ಮನೇಲಿ ಒಳ್ಳೆ ಹೆಸರು ತರ್ತೀನಿ ನೋಡವ್ವ ನೀನು. ಹಾಂ, ಗ್ರೇಟ್ ಮಗಳ, ಗ್ರೇಟ್. <laughs> ಸರಿ ಅತ್ತೆ. ಮನೆ ತುಂಬ ಚೆನ್ನಾಗಿದೆ ಪೂಜಾ, ಎಷ್ಟು ಕ್ಯೂಟಾಗಿದೆ ಮನೆ. ಅಲ್ಲ, ಅಲ್ಲೊಂದು ಹಾಲು, ಇಲ್ಲೊಂದು ಹಾಲು, ಎಲ್ಲಿ ನೋಡ್ತಿ ಅಲ್ಲೊಂದು ದೊಡ್ಡ ದೊಡ್ಡ ಸೋಫಾ. ನನಗಂತೂ ಇಂಥ ಮನೆನೇ ಸಿಗಬೇಕು ಗಂಡನ ಮನೆ ಆಗಿ ಅಂತ ಆಸೆ ಭಾಳ ಇದೆ ನೋಡು. ಅಲ್ಲ, ಅಲ್ಲೆಲ್ಲ ಇದ್ದು ಇದ್ದು ಬೋರ್ ಆಗ್ಬಿಟ್ಟಿದೆ ಹಳ್ಳೀಲಿ. ಈ ಥರ ಮನೆ ಇದ್ರೆ ಅದು ಬಿಂದಾಸಾಗಿ ಲೈಫ್ ಲೀಡ್ ಮಾಡ್ಬೋದಲ್ವಾ? ಹೌದು, ಇದು ಒಂದು ತಕ್ಕ ಮಟ್ಟಿಗೆ ಒಳ್ಳೇದೇ. ಆದರೆ ಆರೋಗ್ಯಕ್ಕೆಲ್ಲ ಹಳ್ಳಿ ಜೀವನನೇ ಒಳ್ಳೇದಲ್ಲ. ಇದೇನೋ ದುಡ್ಕೊಂಡು ತಿನ್ನೋಕ್ಕೆ ಜೀವನ ಮಾಡೋಕ್ಕೆ ಇರೋ ಈ ರೀತಿಗೆ ಇರಬೇಕಾಗಿದ್ದಷ್ಟೇ. ಆದರೆ ಹಳ್ಳಿ ಜೀವನ ಅಂತೀಯಲ್ಲ, ತುಂಬ ಚೆನ್ನಾಗಿರುತ್ತೆ ಖುಷಿ. ಅದು ನಿಂಗೆ ಸಿಟಿಲಿ ಇದೆಯಲ್ಲ ಪೂಜಾ, ನಿಂಗೆ ಅದ್ರದ್ದು ಏನೂ ಇದು ಅನಿಸ್ತಾ ಇಲ್ಲ. ನಾವು ಹಳ್ಳಿಲಿ ಇದೀವಲ್ಲ, ನಮ್ಗೆ ಬೋರ್ ಅನಿಸುತ್ತೆ. ನಿನಗೆ ಇಲ್ಲಿದ್ದು ಅಲ್ಲಿರ್ಬೇಕು ಅನಿಸುತ್ತೆ, ನಮ್ಗೆ ಅಲ್ಲಿದ್ದು ಇಲ್ಲಿರ್ಬೇಕು ಅನಿಸುತ್ತೆ. ಹಾಗೆ ಅದು ಲೈಫು. ಮತ್ತೆ ಪ್ರೀತಿ, ಏನು ಸ್ಟಡಿ ಮಾಡತ್ತೀಯಾ? ಹಾಂ, ಏನು ಹೋಗತ್ತೆ ಇಲ್ಲೋ ಕಾಲೇಜ್ಗದು, ಏನು ಹಿಂಗೆ ಸುತ್ತಾಡ್ತಾ ಇದೆಯೋ?
ಇವರೆಲ್ಲ ಇಲ್ಲೇ ಅದಾರ, ಇವರೇನು ಮಾತು ಹಚ್ಕೊಂಡು ಕೂತ್ಬಿಟ್ಟಾರ ಅಕ್ಕನ ಜೊತೆ. ಮತ್ತು ಅವರೆಲ್ಲಿ ನಂದಿನಿ ಅವರು ಎಲ್ಲೂ ಕಾಣ್ತಾ ಇಲ್ವಲ್ಲ? ಅಮ್ಮನೂ ಇಲ್ಲ, ಅಡುಗೆ ಮನೇಲಿದ್ದಾರ ಏನು ನೋಡ್ತೀನಿ ಇರು. ಅವಳು ಕಾಲೇಜ್ಗದು ಹೋಗಲ್ಲಮ್ಮ ಪೂಜಕ್ಕ, ಅವಳು ಕಾಲೇಜ್ಗದು ಹೋಗಲ್ಲ, ಅವಳು ಇಲ್ಲೇ ಮಾಮನ ಹಿಂದಿಂದನೇ ಸುತ್ತಾಡ್ತಿರ್ತಾಳೆ.
ಮಾವ, ನೀನು ನಾನು ತರಲೆ ಮಾಡಲಿಲ್ಲ ಅಂದ್ರೆ ನೀ ಸಮಾಧಾನ ಆಗಲ್ಲ?
ನಾನು ತರಲೆ ತಿಮ್ಮಿ, ನೀನು ನನ್ನ ಮನೆ ಸೊಸೆ ಅಲ್ವಾ ನೀನು, ಅದಕ್ಕೆ.
ಇವ್ರೇನು ಮಾತು ಮಾತು ಅವಳನ್ನೇ ಸೊಸೆ ಅಂತ ಇದ್ದಾರೆ. ನಾನು ಹೆಂಗಾದ್ರೂ ಮಾಡಿ ಇವನ್ನೆಲ್ಲರನ್ನೂ ಬುಟ್ಟಿಗೆ ಹಾಕೋಬೇಕು ಅಂತ ಇದ್ದೀನಿ.
ನಾನು ಯಾರೂ ಮಾತಾಡ್ಸ್ತಾ ಇಲ್ಲ ನೋಡು, ಮಾವನೂ ಮಾತಾಡ್ಸ್ತಾ ಇಲ್ಲ.
ಖುಷಿ, ಏನು ಯೋಚನೆ ಮಾಡತ್ತಿ?
ಏನಿಲ್ಲ ಮಾಮ, ಅದು ಏನಿಲ್ಲ, ಹಾಗೆ ಸುಮ್ಮನೆ ಅಮ್ಮ ಅದು ಹೋದ್ರಲ್ಲ ಹೇಗಿರೋದಪ್ಪ ಬೇಜಾರಾಗ್ತಾ ಇದೆ, ಅದನ್ನೇ ಯೋಚನೆ ಮಾಡ್ತಾ ಇದ್ದೆ.
ಏ ಬೇಜಾರು ಯಾಕೆ ಮಾಡ್ಕೋತೀಯ? ನಮ್ಮ ಪ್ರೀತಿ ಇದ್ದಾಳ, ನಮ್ಮ ಪೂಜಾ ಇದ್ದಾಳ, ಹ್ಞೂ ಎಲ್ಲರ ಜೊತೆ ಮಾತಾಡ್ಕೊಂತ ಕುಂದ್ರದವ.
ಇವೆಲ್ಲ ಡರ್ಟಿ ಫೆಲೋ ಯಾರಿಗೆ ಬೇಕು? ನನಗೇನಿದ್ರು ರಾಮ್ ಬೇಕು.
ಏನೋ ಅಂದಿಲ್ಲವ?
ಏನಿಲ್ರಿ ಮಾವರ, ಅದು ಹ್ಞೂ ರೀ, ಇವರೆಲ್ಲ ಇದ್ರೆ ನಂಗೆ ಟೈಮ್ ಪಾಸ್ ಆಕೈತ್ರಿ, ಸಾಕ್ರಿ ನಂಗೆ ಇಷ್ಟ ಮಾತಾಡ್ಕೊಂತ ಖುಷಿಯಾಗಿ ಕುಂದ್ರಕ್ಕ ನನಗೂ ಏನೋ ಒಂಥರ ಥ್ರಿಲ್ ಅನಿಸ್ತೈತ್ರಿ.
ಹ್ಞೂ ಹ್ಞೂ ಎಲ್ಲರೂ ಗೆಳತಿಯರು ಮಾತಾಡ್ರಿ, ನಾನು ಒಂದು ಸ್ವಲ್ಪ ಸುಸ್ತಾಗೈತೆ, ಎಲ್ಲರೂ ಹೋದ್ರು, ಹೋಗಿ ನಾನು ರೆಸ್ಟ್ ಮಾಡ್ತೇನೆ ಪೂಜಕ್ಕ.
ಹಾಂ ಅಪ್ಪ ಸರಿ ಆಯಿತು. ಪೂಜಾ ಅಕ್ಕ, ನೀನು ಭಾಳ ಕಿಂಡಲ್ ಮಾಡ್ತೀಯ ನನ್ನ. ಯಾಕೆ? ನಾನು ಕಾಲೇಜ್ಗೆ ಹೋಗ್ದಂಗೆ ಕಾಣಿಸ್ತಾನ? ಇಲ್ಲೇ ಕುಂದಿರ್ತೇನೇನು? ಕಾಲೇಜಲ್ಲಿ ನಾನು ಲೀಡ್ರ್ ಗೊತ್ತೇನು? ಎಲ್ಲರೂ ನನ್ನ ಏನಂತಾರೆ, ಲೇಡಿ ಬಾಂಡ್ ಲೇಡಿ ಬಾಂಡ್ ಅಂತಾರೆ. ಹೌದಮ್ಮ, ನೀನು ಬಾಂಡೆ. ಯಾಕಂದರೆ ಗಂಡು ಬಿರಿ ಥರ ಈ ಥರ ಡ್ರೆಸ್ ಹಾಕೊಳ್ಳೋದು ಯಾವ ನ್ಯಾಯನೇ? ಚಂದ ನಮಗೆ ಹೆಣ್ಮಕ್ಳಾದವರು ಒಂದು ಚೂಡಿ ಹಾಕೋಬೇಕು, ಏನೋ ಇಲ್ಲ ಈ ಥರ ನೀ ಡ್ರೆಸ್ ಮಾಡೋದು. ನಾನು ಅಮೆರಿಕಾದಿಂದ ಬಂದೇ ಹಾಕೊಳ್ಳಲ್ಲ, ಮೈ ತುಂಬ ಬಟ್ಟೆ ಹಾಕೋತೆ. ನಿನಗೇನಾಗಿದೆ? ಚೀಚಿ, ನಾನದು ಅದನ್ನ ಹಾಕೊಳ್ಳಲ್ಲ. ನನಗೇನಿದ್ರು ನನ್ನನ್ನು ಇಷ್ಟಪಡೋ ಹುಡುಗ ಹಿಂಗೆ ಇಷ್ಟಪಡಬೇಕು ಅನ್ನೋದು ನಂಗೆ ಆಸೆ ನೋಡು. ಇನ್ನೂ ಚಿಕ್ಕವಳದ್ಯಾ, ಮದುವೆ ವಯಸ್ಸು ಬಿಡು. ಚಿಕ್ಕವಳ? ರಾಮ ಅವನ ಯಾವಾಗ ಮದುವೆ ಆಗ್ಲ ಅಂತ ಕಾಯ್ತಾ ಇದೀನಿ. ಚಿಕ್ಕವಳಂತೀಯಲ್ಲ ಅಕ್ಕ ನೀನು ಪೂಜಕ್ಕ. ಅಲ್ಲ, ರಾಮ್ ಅವ್ರಿಗೆ ಇವ್ರನ್ನ ಮದುವೆ ಮಾಡ್ತೀರಾ ಪೂಜಾ ಅವರೇ? ಇಲ್ಲ ಖುಷಿ, ನನ್ನ ತಮ್ಮ ಯಾರನ್ನ ಇಷ್ಟಪಡ್ತಾನೋ, ಯಾವ ಹುಡುಗಿ ಅವನಿಗೆ ಇಷ್ಟ ಆಗ್ತಾಳೋ ಅವ್ರ ಜೊತೆನೇ ನಾವು ಮದುವೆ ಮಾಡೋದು ಅಂತ ತೀರ್ಮಾನ ಮಾಡಿದ್ದೀವಿ. ನಾನು, ನಮ್ಮಮ್ಮ, ನಮ್ಮಪ್ಪ. ಅವ್ನ ಇಷ್ಟದಂಗೆ ನಾವು ನಡ್ಕೋತೀವಿ. ಒಟ್ಟಿನಲ್ಲಿ ಅವ್ನಿಗೆ ಇಷ್ಟ ಆಗಬೇಕು ಹುಡುಗಿ ಅಷ್ಟೇ, ನಮ್ಮ ಇಷ್ಟ ಕಷ್ಟಗಳು ಬೇಡ. ಯಾಕಂದರೆ ನಾಳೆ ಅವ್ರ ಜೀವನ ಮಾಡೋರಲ್ವ, ಅವ್ರು ಹೇಗಿರ್ತಾರೋ ಹಾಗಿರಲಿ ಅನ್ನೋದೇ ನಮ್ಮ ಆಸೆ. ಅದರಲ್ಲಿ ಏನಿದೆ? ಈಗ ನನಗೂ ಕೂಡ ನೋಡು, ನನಗೆ ಯಾವ ಹುಡುಗ ಇಷ್ಟ ಆಗ್ತಾನೋ ಅದನ್ನೇ ಮದುವೆ ಮಾಡ್ಕೊ ಅಂತ ಹೇಳಿದ್ದಾರೆ ಅಮ್ಮ. ನನಗೆ ಯಾವ ಹುಡುಗನೂ ಇಷ್ಟ ಇಲ್ಲ, ನಂಗೆ ಅಪ್ಪ ಅಮ್ಮ ತೋರಿಸಿದ ಹುಡುಗನೇ ನಾನು ಮದುವೆ ಆಗೋದು. ನೀವು ನಮ್ಮ ರವಿ ತಮ್ಮನ್ನ ನೋಡಲಿಲ್ವಲ್ಲ? ಇಲ್ಲ, ನೋಡಿಲ್ಲ. ಯಾಕೆ? ಅದು ಎಷ್ಟು ವಯಸ್ಸುಗಳು ಡಿಫ್ರೆನ್ಸ್ ಅದಾವಲ್ಲ ನಮಗೆ. ನನಗಿಂತ ನೀವು ದೊಡ್ಡವರು, ನಮ್ಮ ತಮ್ಮನಿಗಿಂತ ನೀವು ದೊಡ್ಡವರೇ. ಆಮೇಲೆ ನಿಮ್ಮ ತಮ್ಮನಿಗಿಂತ ನಾನು ಫುಲ್ಲು 4 ವರ್ಷಕ್ಕೆ ದೊಡ್ಡವಳು. ಇವಳು ರಾಮ್ಗಿಂತ 5-7 ವರ್ಷಕ್ಕೆ ದೊಡ್ಡ ಚಿಕ್ಕವಳು. ನಮ್ಮ ನಂದಿನಿ ರಾಮ್ಗಿಂತನೂ ಅವಳು ಚಿಕ್ಕವಳು. ಸೇಮ್ ಈ ಪ್ರೀತಿ ವಾರ್ಗಿನೇ. ಅದು ಹೇಗೆ ನೋಡು, ನಮ್ಮ ನಂದಿನಿ ಎಲ್ಲರಿಗಿಂತನೂ ಹೈಟ್ ಕಾಣ್ತಾಳೆ, ಎಲ್ಲರಿಗಿಂತ ಮದುವೆ ವಯಸ್ಸಕ್ಕೆ ಈಗ ಅವಳೇ ಬಂದಂಗೆ ಅನಿಸ್ತಾಳೆ. ನಂದಿನಿಗೆ ಬೆಳವಣಿಗೆಲಿ ಸುಖ ಬಂದಿದೆ, ಅದಕ್ಕೆ ಬೆಳೆದಿದ್ದಾಳೆ ಅವಳು. ಆದರೂ ಏನೋ ಏನೋ ನಂದಿನಿ ನೋಡೋಕ್ಕೆ ಎಲ್ಲ ನಿಮ್ಮ ಥರನೇ ಇದ್ದಾಳೆ ನೋಡಿ. ಯಾಕೆ ಅನ್ಬೋದು, ಕಳ್ಳನ ರಕ್ತ ಸಂಬಂಧಕ್ಕೆ ಈ ಥರ ಇರ್ತಾರಂತಾರೆ. ಆದರೆ ಮನೇಲೆ ನೀವು ಅವಳ ಜೋಳಿ ಇದ್ದಂಗಿದ್ದೀರ. ಅದಕ್ಕೆ ನಮ್ಮಮ್ಮನಿಗೆ ನಂದಿನಿ ಕಂಡ್ರೆ ಭಾಳ ಇಷ್ಟ. ನಂದಿನಿ ಕಂಡ್ರೆ ಇಷ್ಟ ಆದರೆ ನಾನು ಸುಮ್ಮನೆ ಬಿಟ್ಬಿಡ್ತೀನ? ನಂದಿನಿನೇ ಹುಸುಕಾಕಿ ನಾನು ನಿಮ್ಮ ಮನೆಗೆ ಸೊಸೆ ಆಗೋದಂತೂ ಗ್ಯಾರಂಟಿ. ಯಾಕಂದರೆ ನನಗೆ ರಾಮ ಅಂದರೆ ಇಷ್ಟ. ರಾಮನ ಪಡ್ಕೊಳ್ಳೋವರೆಗೂ ನಾನು ಸುಮ್ಮನೆ ಬಿಡಲ್ಲ. ನನಗೇನು ಕಮ್ಮಿ ಆಗಿದೆ ನೋಡ್ರಿ, ನೋಡಿ ಡೈರೆಕ್ಟಾಗಿ ಇಷ್ಟು ಜೂಮ್ ಹಾಕಿ ತೋರಿಸ್ತಾ ಇದೀನಿ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದ್ದೀನಲ್ವಾ. ನಂದಿನಿಗಿಂತ ಚೆನ್ನಾಗಿಲ್ವಾ ನಾನು? ನನ್ನಲ್ಲಿ ರಾಮಂಗೆ ಮದುವೆ ಆಗೋ ಕ್ವಾಲಿಟಿ ಯಾವುದೂ ಇಲ್ವೇನ್ರಿ? ಅಷ್ಟು ಸುಂದರವಾಗಿದ್ದೀನಿ. ಇಷ್ಟೊಂದು ದೊಡ್ಡ ಬಿಸ್ನೆಸ್ ಮ್ಯಾನ ನಾನು ಬಿಟ್ಕೊಡೋದ? ಚಾನ್ಸೇ ಇಲ್ಲ. ನಾನೇ ರಾಮನ ಮದುವೆ ಆಗೋದು. ಹೇಗೆ ಕಾಣ್ತಾ ಇದ್ದೀನಿ ನೋಡಿ, ಇನ್ನೊಂದು ಸ್ವಲ್ಪ ಜೂಮ್ ಹಾಕಿ ತೋರಿಸ್ತೀನಿ. ಯಾರೂ ನನ್ನ ಇಷ್ಟಪಟ್ಟಿಲ್ಲ, ಎಲ್ಲರೂ ನಂದಿನಿನ ಇಷ್ಟಪಟ್ಟಿದ್ದೀರಾ. ಕಾಮೆಂಟ್ ಒಳಗೆ ಎಲ್ಲರೂ ನಂದಿನಿನ ಅಂತ ಹೇಳಿದ್ದೀರಾ. ಖುಷಿ ಅನ್ನೋಳು ಇಷ್ಟ ಇಲ್ವಾ? ನಮ್ಮಮ್ಮ ಇಷ್ಟ ಇದ್ರೆ ತಾನೇ ನಾನು ಇಷ್ಟ ಆಗೋದು. ನಮ್ಮಮ್ಮನೇ ಯಾರಿಗೂ ಇಷ್ಟ ಇಲ್ಲ ಅಂದಮೇಲೆ ನಾನು ಹೆಂಗೆ ಇಷ್ಟ ಆಗೋದು ನಿಮಗೆ?
ಅದು ಸರಿ ಖುಷಿಯಕ್ಕ, ಯಾಕಿಷ್ಟು ಸಣ್ಣಗಿದೆಯಾ ನೀನು? ಅಲ್ಲ, ಉಣ್ಕೊಂಡು ತಿನ್ಕೊಂಡು ದಪ್ಪಗಿರ್ಬೇಕಲ್ಲ, ಏನು ಹಿಂಗೆ ಒಣಗಿದ ಕಟ್ಟಿಗೆ ಹಂಗಿದ್ಯಾವ? ನೋಡೆ, ನಾ ಒಣಗಿದ ಕಟ್ಟಿಗೆ ಹಂಗಾರ ಇರಲಿ, ಹೆಂಗಾದ್ರೂ ಇರಲಿ, ನಿನಗೇನು ಪ್ರಾಬ್ಲಮ್ಮು? ನಾನು ಸ್ಲಿಮ್ ಆಗಿ ಪ್ರಿನ್ಸ್ ಆಗಿದ್ದೀನಿ, ನಿನ್ ಥರ ಡುಮ್ಮಿ ಅಲ್ಲ. ಅದೇನೇ ಹೇರ್ ಸ್ಟೈಲ್ ನೋಡಿ ನಿಂದು, ಆ ಗಂಡು ಮಕ್ಕಳದು ಕೂಡ ಆ ಥರ ಇರಲ್ಲ, ಆ ಥರ ಹೇರ್ ಸ್ಟೈಲ್ ಇದೆಯಲ್ಲೇ. ನಿನಗೇನು ಗೊತ್ತು, ಬೆಂಗಳೂರು ಸಿಟಿಲಿ ಇದ್ರೆ ಗೊತ್ತಾಗೋದು. ನೋಡ್ಬಾಲ್, ನಮ್ಮ ಕಾಲೇಜಲ್ಲಿ ಎಲ್ಲರೂ ಬಾಪ್ ಕಟ್ಟೆ, ನಿನಗೆಲ್ಲ ಇಲ್ಲಿದೆಲ್ಲಿ ನಾಲೆಜು, ಹಳ್ಳಿ ಗುಗ್ಗು. ಏ, ನನ್ನ ಹಳ್ಳಿ ಗುಗ್ಗು ಅಂತೇನೆ? ಮತ್ತೆ ಹಳ್ಳಿಲಿ ಇದ್ಕೊಂಡು ಎಷ್ಟೊಂದು ದಿಮಾಕ್ ಮಾಡ್ತೀಯಾ? ಏ ಬಂದರ ಬಾರ ಇಲ್ಲಿ, ಹಲ್ಲೆ ಉದುರಿಸ್ತೀನಿ ನೀನು. ಪರವಾಗಿಲ್ಲ ಬಿಡು ಖುಷಿ. ನೋಡು ಪೂಜಾ ಹೇಗಂತಾಳವಳು, ನನ್ನನ್ನೇ ಕಿಂಡಲ್ ಮಾಡ್ತಾಳೆ. ಕಿಂಡಲ್ ಅಲ್ಲ ಪೂಜಾ, ಅದು ಅವಳಿಗೆ ಒಂಥರ, ಅವಳಿಗೆ ಏನಾದರೂ ಯಾರಾದರೂ ಅಂದರೆ ಸಿಟ್ಟು ಬಂದ್ಬಿಡುತ್ತೆ, ಒಂಥರ ಹುಡುಗ ಬುದ್ಧಿ ಐತೆ. ನೀನೇನು ತಿಳ್ಕೊಳಕ್ ಹೋಗ್ಬೇಡ, ಅವಳು ಚಿಕ್ಕ ವಯಸ್ಸಿಂದ ಇಲ್ಲೇ ಬೆಳೆದವಳಲ್ಲ, ಅವಳು ಯಾರಾದರೂ ನಮ್ಮ ಮುಂದೆ ಏನಾದರೂ ಅಂದರೆ ಕೋಪ ಬಂದ್ಬಿಡುತ್ತೆ. ನೀವೇನಾದರೂ ರಾಮ್ಗೆ ಇವಳನ್ನೇ ತಂದ್ಕೋಬೇಕಂತ ಇದ್ರೆ ಏನು, ಅತ್ತೆನ ಮನೇನ ಎಲ್ಲನೂ ಮುಂಡಾಯಿಸ್ಬಿಡ್ತಾಳೆ ಇವಳು. ಆ ಥರ ಬುದ್ಧಿ ಏನಿಲ್ಲ ಅವಳಿಗೆ, ಒಳ್ಳೆ ಮನಸ್ಸೇ ಇದೆ, ಹುಡುಗ ಬುದ್ಧಿ ಅಷ್ಟೇ.
ಯಾಕೆ ನನಗಿಲ್ಲಿ ಬರೋ ತಕ್ಷಣ ನನ್ನ ಎದೆ ದಗ್ ದಗ್ ಅಂತ ಹೊಡಿತಾ ಇದೆ? ಅಲ್ಲ, ಇವ್ರು ನೋಡಿದ್ರೆ ಯಾಕೆ ನನ್ನ ಎದೆಲಿ ಒಂಥರ ಗಿಟಾರ್ ನುಡಿಸ್ದಂಗೆ ಆಗುತ್ತೆ? ಯಾಕೆ ಈ ಥರ ಆಗುತ್ತೆ?
ಅತ್ತೆ ತಗೊಳ್ಳಿ, ಟೇಸ್ಟ್ ನೋಡಿ ಹೇಗಾಗಿದೆ ಕೇಸರಿ ಬಾತು ಅಂತ. ಅಯ್ಯೋ ನನ್ನ ಸೊಸೆಯ, ನೀನು ಮಾಡಿದ ಚಲೋನೇ ಇರ್ತೈತಿ. ಅಲ್ಲ, ಇಷ್ಟೆಲ್ಲ ಒಬ್ಳೆ ಮಾಡ್ದ, ಒಬ್ಬರ ಸಹಾಯನೂ ಇಲ್ದ ಮಾಡ್ದಲ್ಲ ಮಗಳ. ಅಲ್ಲ, ನಿಂಗೆ ಸುಸ್ತು ಅನ್ನೋದು ಆಗೋದಿಲ್ಲೇನ? ಅಯ್ಯೋ ಅತ್ತೆ, ಸುಸ್ತು ಯಾಕೆ ಆಗ್ತೈತೆ? ಮನೇಲಿ ರಾಸಿ ಕೆಲಸ ಮಾಡ್ತೀನಿ ನಾನು. ಎಷ್ಟು ಕೆಲಸ ಮಾಡ್ತೀನಿ ಗೊತ್ತಾ? ಬಾಂಡೆ ತಿಕ್ಕೋದು, ಒಗ್ಯಾನುಗಿದು, ಅಷ್ಟು ಜನರದು ಕಸ ಹೊಡೆದು, ಪರ್ಸಿ ಒರೆಸೋದು. ಎಷ್ಟು ದೊಡ್ಡ ಮನೆ ಇದೆ, ಅದೇನೋ ಕುಮ್ತಾನ ಮನೆ ಅಂತಾರಲ್ಲ, ಆ ಥರ ಇದೆ ಮನೆ. ಹಂಗೆ ಕಟ್ಟಿಸ್ಬಿಟ್ಟ ನಮ್ಮಪ್ಪ. ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಸುಸ್ತಾಗ್ಬಿಡುತ್ತೆ. ಅಮ್ಮ ಪಾಪ ಎಲ್ಲ ಅಡುಗೆ ಮಾಡ್ತಾಳೆ, ರೊಟ್ಟಿ ಮಾಡೋದು ಎಲ್ಲ ಮಾಡೋದು, ಎಲ್ಲ ಸುಸ್ತಾಗ್ಬಿಡುತ್ತೆ. ಹೊಲಕ್ಕೆ ಹೋಗ್ಕಳ. ಮತ್ತು ನಿಮ್ಮ ದೊಡ್ಡಮ್ಮ? ಅಯ್ಯೋ ದೇವ್ರೆ, ದೊಡ್ಡಮ್ಮ ಅಂತಿರಲ್ಲ ಮತ್ತೆ, ದೊಡ್ಡಮ್ಮನಿಗೆ ಫೋನಲ್ಲಿ ಮಾತಾಡೋದು, ಆ ಮಗಳನ್ನ ರೆಡಿ ಮಾಡೋದು ಹೆಂಗೆ, ಮಗಳನ್ನ ಯಾವ ರೀತಿ ರೆಡಿ ಮಾಡಿದ್ರೆ ಹೆಂಗೆ ಇಷ್ಟ ಆಕ್ಕಳ, ಯಾವ ರೀತಿ ಹೆಂಗೆ ಇದನ್ನ ಮಾಡೋದು ಅಂತ ಯೋಚನೆ ಮಾಡ್ತಾ ಫೋನಲ್ಲಿ ಚೆಕ್ ಮಾಡ್ತಾ ಇರ್ತಾಳೆ ದೊಡ್ಡಮ್ಮ. ದೊಡ್ಡಮ್ಮ ಏನು ಕೆಲಸ ಮಾಡಲ್ಲ, ಅಪ್ಪ ಬಂದಾಗಷ್ಟೇ ಕಸ ಗುಡ್ಸಿನಿ, ಅಪ್ಪಗೆ ನೀರು ಕೊಟ್ನಿ, ಅಪ್ಪಗೆ ಉಣ್ಣ ಕೊಟ್ನಿ ಅಂತಾಳ. ಮಾಡೋದೆಲ್ಲ ಅಮ್ಮನೇ. ಮೊದ್ಲಿನ ಚಾಲಿನ ಅತ್ತೆ? ಏನತ್ತೆ ಅದು?
ಅಮ್ಮ, ಏನು ಮಾಡ್ತಾಯಿದ್ದೀರಾ?
ಏನಿಲ್ಲ ನೋಡಪ್ಪ, ಸುಸ್ತಾಗೈತೆ, ಪಾರ್ಟಿ ಮಾಡಿ ಅದು ಮಾಡಿ ಅಂತ ಮಲ್ಕೊಂಡೆ. ಎಲ್ಲಿ ಹೊರಗಿಂದ ಅಡ್ಗೆ ತರಿಸಿರಾತು ಅಂತ ಅನ್ಕೊಂಡ್ಬಿಟ್ಟು ನಾನು. ಅದನ್ನ ನೋಡು, ನಂಗೆ ಸುಸ್ತಾಗೈತಿ, ಮಕ್ಕೋತನವ, ಹೊರಗಿಂದ ಅಡ್ಗೆ ತರಿಸ್ತೇನೆ ಅಷ್ಟೇ ಅಂದೇನಿ. ಬಂದು ನಿಮ್ಮ ಅಪ್ಪನ ಕೇಳಿ ಎಲ್ಲ ಅಡುಗೆ ಮಾಡಿದಾಳ ನೋಡು. ಪಲಾವು, ಕೇಸರಿ ಬಾತು, ಬೇಳೆ ಸಾರು ಮಾಡಿದಾಳ, ಹಾಂ ಅಲ್ಲಿ ಮಜ್ಜಿಗೆ ಕಡ್ದಿಟ್ಟಾಳ, ಎಲ್ಲ ಮಾಡಿದಾಳ ನೋಡು, ಕೋಸಂಬರಿ ಮಾಡಿದಾಳ. ಈ ಎಲ್ಲ ಅಡುಗೆ ಮಾಡ್ತಿತ್ತು ಹುಡುಗಿ. ಕೊಟ್ಟ ಮನೆಗೆ ಮಾಡ್ಕೊಂಡು ಗಂಡಗೆ ನಸೀಬ ನಸೀಬ.
ಇವ್ರಿಗೆ ಅಡುಗೆನೂ ಎಲ್ಲ ಬರುತ್ತಾ? Super super.
ಆ ಕಡೆ ಒಳ್ಳೆ ಏನು ಅಂತ ಇದೆ?
ಏನಿಲ್ಲಮ್ಮ, ಎಷ್ಟು ಒಳ್ಳೆ ಹುಡುಗಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಹ್ಞೂ ಅವಳು ಟೇಸ್ಟ್ ನೋಡಕ್ಕ ಕೇಸರಿ ಬಾತು ತಗೋ ಅನ್ನತ್ತಾಳ, ಸ್ವಲ್ಪ ನೋಡಪ್ಪ ಹೆಂಗಾಗೈತಂತ.
ನಾನಾ? ಸರಿಯಮ್ಮ.
ಸರಿ ರಾಮ್, ನೀನು ನೋಡ್ತಾರೋ, ನಿಮ್ಮ ಅಪ್ಪ ಬಂದ್ರೆ ನೋಡ್ತೇನೆ ನಾನು.
ಹಾಂ ಅಮ್ಮ.
ತಗೊಳ್ಳಿ ನೋಡಿ.
ಅದು ನಿಮಗೆ ಎಲ್ಲ ಅಡುಗೆ ಮಾಡೋಕ್ಕೆ ಬರುತ್ತಾ?
ಹ್ಞೂ ರೀ, ಎಲ್ಲ ಅಡುಗೆ ಮಾಡಕ್ಕೆ ಬರುತ್ತೆ ನನಗೆ. ಅಮ್ಮ ಎಲ್ಲ ಕಲಿಸ್ಕೊಟ್ಟಿದ್ದಾಳೆ, ಏನು ಇದನ್ಸಲ ಎಲ್ಲ ಬರುತ್ತೆ.
ಲಕ್ ಬಿಡ್ರಿ, ನಿಮ್ಮ ಮದುವೆ ಆಗೋ ಹುಡುಗ ಅದೃಷ್ಟ ಮಾಡಿದ್ದಾನೆ, ನಿಮ್ಮ ಕೈಯಲ್ಲಿ ರುಚಿ ರುಚಿಯಾಗಿ ಅಡುಗೆ ತಿನ್ಬೇಕಲ್ವಾ?
ಹ್ಞೂ ಸರಿ, ತಿನ್ನಿ ನೀವು, ಹೇಗಾಗಿದೆ ಅಂತ ಹೇಳಿ.
ಅಲ್ಲಿ ಸ್ಪೂನ್ ತೊಗೊಳ್ಳಿ, ನೀವು ತಿನ್ನಿ, ನಾನು ತಿಂತೀನಿ.
ಬೇಡಪ್ಪ, ನಾನು ಹಾಗೆಲ್ಲ ತಿನ್ನಲ್ಲ. ನಾನು ತಿಂದ್ಬಿಟ್ರೆ ಹೆಂಜಲಾಗಲ್ವಾ? ನೀವು ತಿನ್ನಿ, ನಾನು ಆಮೇಲೆ ತಿಂತೀನಿ ಎಲ್ಲರ ಜೊತೆ, ಸರಿನಾ? ಬರ್ತೀನಿ, ಅಲ್ಲಿ ಅತ್ತೆ ಕರಿತಾ ಇದ್ದಾರೆ.
ರೀ ನಿಂತ್ಕೊಳ್ರಿ, ಅತ್ತೆ ಎಲ್ಲಿ ಕರಿತಾ ಇದ್ದಾರೆ?
ಇಲ್ಲ ಇಲ್ಲ, ಕರಿತಾ ಇದ್ದಾರೆ, ಬರ್ತೀನಿ.
ರೀ ನಂದಿನಿ, ನಂದಿನಿ, ಇವ್ರ ಜೊತೆ ಮಾತಾಡಕ್ಕೆ ಬಂದರೆ ಸುಮ್ಮನೆ ಹೋಗ್ತಾ ಇದಾರಲ್ಲ.